1991ದಾಗ, 1991ನೇ ಇಸ್ವಿದಾಗ ಕರ್ನಾಟಕ ರಾಜ್ಯ ಮಹಿಳಾ ಅಭಿವೃದ್ಧಿ ನಿಗಮ ಮತ್ತು ಮೈರಾಡದವ್ರು ಬಂದ್ರು. ಅವ್ರದ್ದು ಏನು ಉದ್ದೇಶ ಇಟ್ಕೊಂಡು ಬಂದ್ರದು, ದೇವದಾಸಿ ಪದ್ಧತಿ ಬೆಳಗಾವಿ ಜಿಲ್ಲೆದಾಗ ಭಾಳ ಐತಿ, ಈ ಪದ್ಧತಿಯನ್ನು ನಾವು ತಡೆಗಟ್ಟಬೇಕು ಅಂತಂದು ಬಂದ್ರು. ಅವಾಗ ಬಂದ ನಂತರ ನಾವು ಬೆಳಗಾವಿ ಜಿಲ್ಲೆಯಲ್ಲಿ ಇರುವಂಥ ದೇವದಾಸಿ ಮಹಿಳೆಯರು ಎಷ್ಟು ಅದಾರು ಅಂತಂದು ಸರ್ವೆ ಮಾಡಿದಾಗ 3600 ಜನ ಅದಾರ ಅಂತಂದು ಒಂದು ಲಿಸ್ಟ್ ಮಾಡ್ಕೊಂಡಾರ. ಲಿಸ್ಟ್ ಮಾಡ್ಕೊಂಡು ಅವರು ಎಲ್ಲಿ ಒಂದು ಮೂಲ್ಯಾಗ ಕೂತು ಹೋಗಲಿಲ್ಲ. ಆದ್ರೆ ಪ್ರತಿಯೊಂದು ಪಂಚಾಯತಿದಿಂದ ಲಿಸ್ಟ್ ತೊಗೊಂಡಿದ್ದಾರಲ್ಲ, ಆ ಒಂದು ಪಂಚಾಯತಿಗೆ ಮೂರು ನಾಲ್ಕು ಹಳ್ಳಿ ಬರ್ತಿದ್ವು. ಆ ಮೂರು ನಾಲ್ಕು ಹಳ್ಳಿಗೆ ಹೋಗಿ ಪ್ರತಿಯೊಬ್ಬರಿಗೆ ಭೇಟಿಯಾದಾಗ, ನಾವು ಈ ಪದ್ಧತಿ ತಡೆಗಟ್ಟಬೇಕು ಅಂತಂದು ಭೇಟಿ ಹಾಕಿ ಬಂದ್ರೆ ನಾವು ಸಿಗ್ತಿರ್ಕಿಲ್ಲ. ಯಾಕಂತಂದ್ರೆ ನಾವು ಅನ್ಸ್ತಿದ್ವಿ, ನಮಗೆ ಭಯ ಇತ್ತು, ಯಾರೋ ಎಲ್ಲಿಂದ ಬಂದಾರಪ್ಪ ಇವ್ರು ಕರ್ಕೊಂಡು ಹೋಗಿ ಮದ್ವೆ ಮಾಡ್ತಾರೋ ಇಲ್ಲಾಂದ್ರೆ ಮಾರ್ತಾರೋ ಅನ್ನೋದೊಂದು ಭಯ ಇತ್ತು. ಹೀಗಾಗಿ ನಾವು ಭಾಳ ಅವರು ಪ್ರಯತ್ನ ಮಾಡಿದ್ರು. ನಮ್ಮ ಸಮುದಾಯದ ಲೀಡರ್ಗಳಿಗೆ ಒಂದು ಹಿರಿಯರ ತಂದು ಇರ್ತಾರಲ್ಲ, ಅವರಿಗೆಲ್ಲ ಭೇಟಿ ಆದ್ರು. ಇಲ್ಲ, ನಾವು ದೇವದಾಸಿ ಪದ್ಧತಿ ತಡೆಗಟ್ಟಬೇಕಂತ ಬಂದೆವು, ಇದು ಮೂಢನಂಬಿಕೆ ಐತಿ, ಅದಕ್ಕಾಗಿನ ಅವ್ರು ನಮಗೆ ಸಿಗಾಕತ್ತಿಲ್ಲ, ಅವ್ರನ್ನ ನಮಗೆ ಒಂದು ಕಡೆ ಕೂಡಿಸ್ಬೇಕು ಅಂತಂದು ನಮ್ಮಲ್ಲಿ ಊರಿನ ಹಿರಿಯರಿಗೆಲ್ಲ ಮತ್ತು ನಮ್ಮ ಸಮುದಾಯ ಹಿರಿಯರ್ದಾಗೆಲ್ಲ ಭೇಟಿಯಾದಾಗ ಅವ್ರು ನಮಗೆಲ್ಲ ಕೂಡಿಸಿ, ಇಲ್ಲ ಅವ್ರು ಏನೋ ನಿಮ್ಗೆ ಹೇಳಕ್ಕೆ ಬಂದಾರೋ ಏನೋ ಮಾಡಕ್ಕೆ ಬಂದಾರೋ, ಅದಕ್ಕಾಗಿನ ನಾವು ನಿಮ್ಮ ಹಿಂದೆ ಇರ್ತೇವೆ, ನೀವು ಅವ್ರು ಏನು ಹೇಳ್ತಾರೆ ಕೇಳ್ರಿ ಅಂತಂದಾಗ ಆವಾಗ ನಮಗೆಲ್ಲ ಭೇಟಿ ಮಾಡಿರಿ. ಈ ದೇವದಾಸಿ ಪದ್ಧತಿ ಯಾರು ಮಾಡ್ತಾರೋ, ಏನು ಕಾರಣಕ್ಕಾಗಿ ಮಾಡ್ತಾರೋ ಅಂತಂದು ನಮಗೆಲ್ಲ ಕೇಳಕತ್ತಾರ. ಅವಾಗ ಕೇಳಕತ್ತಾಗ ದೇವದಾಸಿ ಪದ್ಧತಿ ಬರೇ ಮಾದಿಗ ಮತ್ತು ಕಾಂಬ್ಳೆ ಜಾತಿ ಒಳಗೆ ಅಷ್ಟೇ ಐತಿ ಅಂತಂದು. ಅವ್ರು ಅಷ್ಟೇ ಯಾಕೆ ಮಾಡ್ತಾರೋ, ಏನು ಕಾರಣದಿಂದ? ಮಕ್ಕಳು, ಗಂಡ ಮಕ್ಕಳು ಇಲ್ಲ ಅಂತಂದಂದ ಆ ಒಂದು ಕಾರಣದಿಂದ ಮುತ್ಕಟ್ಟಿ ದೇವದಾಸಿ ಮಾಡ್ತಾರೋ. ಮಕ್ಳು ಆಗಂಗಿಲ್ಲ ಅಂತಂದಂದು ಹರಕೆ ಹೊರ್ತಾರೆ ಎಲ್ಲಮ್ಮಗ. ಮಕ್ಳು ಆಗಂಗಿಲ್ಲ ಅಂತಂದಂದ ಫಸ್ಟ್ ಆಕೆ ಹೊಟ್ಲೆ ಆದ್ರಂದ್ರೆ ಅದು ಹೆಣ್ಣು ಹುಟ್ಟಿತಂದ್ರೆ ನಿನಗೆ ಮುತ್ತು ಕಟ್ಟಿ ದೇವದಾಸಿ ಮಾಡ್ತೇನೋ ಅಂತಂದಂದು ಅದು ಒಂದು ಹರಕೆ. ನಂತರ ಏನೋ ಜೋಗಪ್ಪ ಆಗಲಿ ಏನೋ ದೇವರು ಕನಸಿನಾಗ ಬತ್ತಂತಂದ್ರೆ ನಂಗೆ ಜೋಗಪ್ಪ ಕನಸಿನಾಗ ಬಂದಾನು, ಎಲ್ಲೋ ಕನಸಿನಾಗ ಬಂದಾಳು, ನನಗೆ ನಮ್ಮ ಮನ್ಯಾಗ ಒಂದು ಹುಡುಗಿ ಅದಾಳ, ಆಕಿನ ಮುತ್ತು ಕಟ್ಟಿ ದೇವದಾಸಿ ಮಾಡಬೇಕು ಅಂತಂದು ಅದನ್ನು ಒಂದು ನಮ್ಮ ಕಾರಣ ಇಟ್ಕೊಂಡು ದೇವದಾಸಿ ಮಾಡ್ತಾರೆ. ನಂತರ ನಾಲ್ಕು ಜನ ಗಂಡು ಮಕ್ಳು ಇದ್ರೂ ಒಬ್ಬಾಕಿ ಹೆಣ್ಣು ಮಗಳು ಇರ್ತಾಳೆ, ಆಕೆ ಒಬ್ಬಾಕಿ ನಮ್ಮ ಮನ್ಯಾಗ ಇರ್ಲಿ ಬಿಡು ಅಂತಂದು ಈ ಕಾರಣದಿಂದನೂ ದೇವದಾಸಿ ಆಗ್ತಾರೆ. ನಂತರ ಈಗ ಏನೋ ಹುಣ್ಣ ರೋಗ ಕಾಯಿಲೆ ಜ್ವರ ಎಲ್ಲ ಬಂದಂದ್ರೆ ಮೊದಲೆಲ್ಲ ಜನ ಏನು ಮಾಡ್ತಿದ್ರು, ಹಾಸ್ಪಿಟ್ಲಿಗೆ ಹೋಗ್ತಿರ್ಕಿಲ್ಲ. ಯಾರೋ ಒಂದು ಸ್ವಾಮೀಜಿ ಆಗಿರ್ಬೋದು, ಒಬ್ಬರು ದೇವ್ರ ಹೇಳ್ತಾರಲ್ಲ, ಅವ್ರ ಕಡೆ ಹೋಗೋದು. ನಮ್ಮ ಮಗಳಿಗೆ ಯಾಕೋ ಜ್ವರ ಬಂದವ್ರು, ಏನೋ ನೋವಾಗಿತ್ತು ನೋಡ್ರಿ ನನ್ನ, ಅವ್ರು ಏನು ಹೇಳ್ತಿದ್ರು, ಇಲ್ಲ ಇದು ಎಲ್ಲಮ್ಮ ಜಡೆ ಐತಿ, ಇದನ್ನ ಮುತ್ತು ಕಟ್ಟಿ ದೇವದಾಸಿ ಮಾಡ್ರೆ ವಾಸಿ ಆಗ್ತೈತಿ ಅಂತಂದು ಹೇಳ್ತಾರೆ. ಅದಕ್ಕೂ ಅದು ಒಂದು ಕಾರಣ ಆತನಂದ. ನಂತರ ತಲೆ ಒಳಗೆ ಜಡಿ ಇರ್ತೈತೆ, ಅದು ಮೆಟೆಡ್ ಹೇರ್ ಅಂತಂದು ಹೇಳ್ತೀವಿ ನಾವು. ಅದು ಇದ್ದ ಕಾರಣಕ್ಕಾಗಿ ಯಾರೂ ಮದುವೆ ಆಗಂಗಿಲ್ಲ ಅಂತಂದ ಆ ಒಂದು ಕಾರಣದಿಂದನೂ ಕೂಡ ದೇವದಾಸಿ ಮಾಡ್ತಿದ್ರು ಅಂತಂದ. ನಂತರ ಒಟ್ಟಿನಾಗ ಹೇಳ್ಬೇಕಂದ್ರೆ ಊರಿಗೆ ಮಳೆ ಆಗಂಗಿಲ್ಲ, ಬೆಳೆ ಬರಂಗಿಲ್ಲ, ಹುಣ್ಣ ರೋಗ ಬರ್ತೈತೆ ಅಂತಂದ ಊರಿನ ಜನ ಎಲ್ಲ ಕುಡ್ಕೊಂಡು ಕೂಡ ಮುತ್ತು ಕಟ್ಟಿ ದೇವದಾಸಿ ಮಾಡ್ತಿರು ಅಂತಂದ. ಆಯಿತು, ಇದೆಲ್ಲ ನೀವೆಲ್ಲ ಈ ಕಾರಣದಿಂದ ದೇವದಾಸಿ ಆಗ್ತೀರಿ. ಆದ್ರೆ ಎಲ್ಲಮ್ಮಗ ಹೆಚ್ಚಿನ ಜಾತಿಯವರು ಹೋಗ್ತಾರಿಲ್ಲ ಅಂತಂದು ಕೇಳಿದ್ರೆ, ಹೌದ್ರಿ, ಹೆಚ್ಚಿನ ಜಾತಿಯವ್ರು ಎಲ್ಲರೂ ಹೋಗ್ತಾರೋ, ಅವ್ರ ಈ ಕಾರಣಗಳು ಆ ಜಾತಿ ಒಳಗೂ ಇರ್ಬೋದಲ್ಲ ಅಂತಂದು ಕೇಳಿದ್ರೆ, ಹೌದ್ರಿ, ಅವ್ರ ಜಾತಿ ಒಳಗೂ ಇರ್ತಾವೆ, ಹೆಚ್ಚಿನ ಜಾತಿ ಒಳಗೂ ಕೂಡ ಇವೆಲ್ಲ ಕಾರಣಗಳು ಇರ್ತಾವು.
ಮಾತ್ರ ಅವ್ರು ಯಾಕೆ ದೇವದಾಸಿ ಆಗಂಗಿಲ್ಲ, ನೀವು ಯಾಕೆ ಆಗ್ತೀರಿ ಅಂತಂದು ಸಾಕಷ್ಟು ನಮ್ಗೆ ತಿಳುವಳಿಕೆ, ಅವೇರ್ನೆಸ್, ಟ್ರೈನಿಂಗ್ ಎಲ್ಲ ಮಾಡಿದ್ರು. ಟ್ರೈನಿಂಗ್ ಮಾಡಿದ ನಂತರ ಅವಾಗ ನಮಗೆ ಒಂದು ಸ್ವಲ್ಪ ಅರಿವು ಬಂತು ಅಂತಂದು ಹೇಳ್ತೀವಿ ನಾವು. ಹೌದಲ್ಲ, ನಾವು ಯಾಕೆ ದೇವದಾಸಿ ಆಗಬೇಕು, ನಾವು ಯಾಕೆ ಹಾಡು ಅನ್ಬೇಕು, ನಾವು ಯಾಕೆ ಡ್ಯಾನ್ಸ್ ಮಾಡಬೇಕು ಅಂತಂದು ಎಲ್ಲರ ಜನ ಎಲ್ಲರಿಗೂ ಒಂದು ಸ್ವಲ್ಪ ಅರಿವು ಮೂಡ್ತು ಅಂತಂದು. ಆವಾಗ ಇಲ್ಲ, ಈ ಪದ್ಧತಿ ಬಿಡಬೇಕು ನೀವು ಅಂತಂದು ಹೇಳಿದ್ರು. ಪದ್ಧತಿ ಬಿಡ್ಬೇಕಂದ್ರೆ ನಮ್ಮ ಜೀವನ ಹೆಂಗೆ ಅಂತಂದಾಗ, ಇಲ್ಲ, ನೀವು ಏನು ಉದ್ಯೋಗ ಮಾಡ್ತೀವಂತಿರಲ್ಲ, ಆ ಉದ್ಯೋಗದಾಗ ನಾವು ಟ್ರೈನಿಂಗ್ ಕೊಡ್ತೇವೆ. ಟ್ರೈನಿಂಗ್ ಕೊಟ್ಟ ಸರ್ಕಾರದಿಂದ ಸಬ್ಸಿಡಿ ತರಿಸ್ತೇವೆ, ಬ್ಯಾಂಕ್ನಿಂದ ಲೋನ್ ಕೊಡ್ತೇವೆ ಅಂತಂದ. ಅವಾಗೆಲ್ಲ ಜನರಿಗೆ ಅಗರಬತ್ತಿ, ಮೇಣಬತ್ತಿ, ಚಾಪೀಸ, ಊದಿನ ಕಡ್ಡಿ, ಕರ್ಪೂರ, ಹಪ್ಪಳ, ಚರ್ಮಗಾರಿಕೆ, ಕೈಮಗ್ಗ, ಈ ಬೇರೆ ಬೇರೆದ ಜನರಿಗೆ ಬೇರೆ ಬೇರೆದ ಎಲ್ಲ ಟ್ರೈನಿಂಗ್ ಮಾಡಿದ್ರು. ಟ್ರೈನಿಂಗ್ ಕೊಟ್ಟ ಸರ್ಕಾರದಿಂದ ಸಬ್ಸಿಡಿ ತರಿಸ್ರು, ಬ್ಯಾಂಕಿನಿಂದ ಲೋನ್ ಕೊಡ್ಸ್ರು. ಅವಾಗ ಇದನ್ನು ಬರೇ ನಾವು ಲೋನ್ ಕೊಡೋದ, ಸಾಲ ಕೊಡ್ಸೋದ ಮತ್ತು ಅವ್ರದ್ದು ಜೀವನ ಮಾಡಿಸ್ಕೊಳ್ಳೋದು, ಇದು ಒಂದು ಕಡೆ ಆತ. ಆದ್ರೆ ಈ ಪದ್ಧತಿ ಎಲ್ಲಿ ಹುಟ್ಟೈತಿ? ಸವದತ್ತಿ ಯಲ್ಲಮ್ಮ ಗುಡ್ದಾಗ ಹುಟ್ಟೈತಿ. ಆ ಒಂದು ಯಲ್ಲಮ್ಮ ಗುಡ್ದಾಗ ಈ ಜಾತ್ರೆ ಅವೇರ್ನೆಸ್ ಕಾರ್ಯಕ್ರಮ ಮಾಡಬೇಕು ಅಂತಂದು ಅವರೆಲ್ಲ ಚರ್ಚೆ ಮಾಡಿದ್ರು. ಅವಾಗ ಚರ್ಚೆ ಮಾಡಿದಾಗ ಅವೇರ್ನೆಸ್ ಕಾರ್ಯಕ್ರಮ ಸ್ಟಾರ್ಟ್ ಮಾಡಿದ್ರು. ಅಲ್ಲಿ ಯಾವ ಥರ ಮಾಡೋದ? ಬೀದಿ ನಾಟಕ ಮಾಡೋದ, ವಾಲ್ ಪೇಂಟ್ ಮಾಡೋದ, ಧ್ವನಿವರ್ಧಕ ಪ್ರಚಾರ ಮಾಡೋದ, ನಂತರ ಅದು ಕರಪತ್ರ ಹಂಚೋದ, ಯಾರ್ಯಾರ ಮುತ್ತು ಕಟ್ಟಿ, ಅಲ್ಲಿ ಯಲ್ಲಮ್ಮ ಗುಡ್ದಾಗ ಮುತ್ತು ಕಟ್ಟಕ್ಕೆ ಪ್ರಯತ್ನ ಮಾಡ್ತಾರೆ. ಮುತ್ತು ಕಟ್ಟಾಕತ್ತಿರಂದ್ರೆ ಗುಪ್ತಾಚಾರಿಕೆ ತಂದು ಮಾಡಿ ಅದನ್ನೆಲ್ಲ ಸ್ಟಾಪ್ ಮಾಡೋದ. ಅಂಥ ಒಂದು ಕಾರ್ಯಕ್ರಮದಾಗೆಲ್ಲ ನಮ್ಮನ್ನೆಲ್ಲ ಇನ್ವಾಲ್ವ್ ಮಾಡ್ಕೊಳಕತ್ತಾರ. ಅವಾಗ ಎಲ್ಲ ಇನ್ವಾಲ್ವ್ ಮಾಡ್ಕೊಳ್ಳೋಣ ಅವಾಗ ನಮಗೆ ಒಂದು ಸ್ವಲ್ಪ ತಿಳುವಳಿಕೆ ಬಂದೈತಿ, ಇವರು ಎಲ್ಲ ಒಂದು ಧೈರ್ಯ ಬಂದು ಆಗಿದಾರು, ಇವ್ರನ್ನ ಯಾಕೆ ನಾವು ವಾಲಂಟಿಯರ್ನ ತೊಗೋಬಾರ್ದು ಅಂತಂದು ಅನ್ಕೇಸಿಂದ 1996ದಾಗ ನಮಗೆ ವಾಲಂಟಿಯರ್ನ ತಂದು ಕೆಲ್ಸಕ್ಕೆ ತೊಗೊಂಡ್ರು. ತೊಗೊಂಡ ನಂತರ ಈಗ ಯಲ್ಲಮ್ಮ ಗುಡ್ಡ ಜಾತ್ರೆ ಒಳಗೆ ಜಾತ್ರೆಗೆ ಯಾರು ಬಂದಿರ್ತಾರಲ್ಲ, ಇದ್ರ ಬದಲಾಗಿ ಎಲ್ಲ ತಿಳ್ಕೊತಾರೆ. ಆದ್ರೆ ಹಳ್ಳಿ ಒಳಗೆ ಇದ್ದಂಥ ಜನರಿಗೂ ಅವೇರ್ನೆಸ್ ಮಾಡಬೇಕು ಅಂತಂದು ಹಳ್ಳಿ ಒಳಗೂ ಕೂಡ ಬೀದಿ ನಾಟಕ ಮಾಡೋದ, ವಾಲ್ ಪೇಂಟ್ ಮಾಡೋದ, ಬೋರ್ಡ್ ಬರೆಯೋದ, ಕರಪತ್ರ ಹಚ್ಚೋದ, ಇದನ್ನೆಲ್ಲ ಮಾಡಕತ್ತಾರ. ಜೊತೆಗೆ ಇನ್ನೊಂದು ಏನು ಮಾಡಕತ್ತಾರ ಅಂದ್ರೆ ಪ್ರತಿಯೊಂದು ಹಳ್ಳಿ ಒಳಗೆ ಗ್ರಾಮ ಜಾಗೃತಿ ವೇದಿಕೆ ಅಂತಂದು ಮಾಡಿದಾರೆ. ಅಲ್ಲಿ ಎಲ್ಲರೂ ಬರ್ತಾರೆ, ಪಂಚಾಯತಿ ಮೆಂಬರ್ ಆಗಿರ್ಬೋದು, ಅಂಗನವಾಡಿ ಟೀಚರ್ಗಳ, ನಂತರ ಗ್ರಾಮದ ಹಿರಿಯರ ಎಲ್ಲರೂ ಅಲ್ಲೆಲ್ಲ ಶಿಕ್ಷಕರೆಲ್ಲ ಕೂಡಿ ಒಂದು ವೇದಿಕೆ ಮಾಡಿದ್ರು. ಯಾಕಂದ್ರೆ ಒಂದು ಊರಾಗ 10 ಜನ ಇದ್ರಂದ್ರೆ 11ನೇದವ್ರು ಅಲ್ಲಿ ಹುಟ್ಕೋಬಾರ್ದು. ಅವರು ಯಾರು ಮುತ್ತು ಕಟ್ಟಿ ದೇವದಾಸಿ ಮಾಡಕತ್ತಾರಂದ್ರೆ ಅವರು ಅದನ್ನು ಸ್ಟಾಪ್ ಮಾಡಬೇಕು, ಅವರು ಅದನ್ನು ನಿಲ್ಲಿಸಬೇಕು ಅಂತಂದು ಜಾಗೃತಿ ವೇದಿಕೆ ತಂದು ಮಾಡಿದ್ರು. ನಂತರ ಅದು ಪ್ರತಿಯೊಂದು ಮೊದಲು ನಮ್ಮ ದೇವದಾಸಿ ಹೆಣ್ಮಕ್ಳೆಲ್ಲ ಏನು ಮಾಡ್ತಿದ್ರು ಅಂತಂದ್ರೆ, ಹೊಸ್ತಿಲ್ ಹುಣ್ಣಿಮ್ಯಾಗ, ರಂಡಿ ಹುಣ್ಣಿಮ್ಯಾಗ ಕೈಯಾಗಿನ ಬಳೆ ಒಡೆದ ಎಲ್ಲಮ್ಮ ವಿಧವೆ ಆಗಿದಾಳು, ರಂಡೆ ಆಗಿದಾಳು ಅಂತ ಹೇಳಿಬಿಟ್ಟು ಒಂದು ತಿಂಗಳೆಲ್ಲ ಕೈಯಾಗಿನ ಬಳೆ ಒಡೆದ ಬಳಿಗೆ ರೊಕ್ಕ ಕೊಡ್ರಿ ಅಂತಂದು ಎಲ್ಲ ಕೇಳ್ಕೊ ತಿರ್ಗಾಡ್ತಾರೆ. ಅದಕ್ಕಾಗಿ ಅವ್ರು ಏನು ಮಾಡಿದಾರೆ, 1994ದಾಗ ಪರಿವರ್ತನಾ ದೀಕ್ಷಾ ವಿಧಿ ಅಂತಂದು ಯಲ್ಲಮ್ಮಗುಡ್ದಾಗ ಒಂದು ದೊಡ್ಡ ಕಾರ್ಯಕ್ರಮ ಮಾಡಿದ್ರು. ಆ ಒಂದು ಕಾರ್ಯಕ್ರಮಕ್ಕೆ ಸ್ವಾಮೀಜಿಗಳನ್ನ, ದೊಡ್ಡ ದೊಡ್ಡ ಅಧಿಕಾರಿಗಳನ್ನ, MLA, MPಗಳನ್ನೆಲ್ಲ ಕರೆಸ್ಬಿಟ್ಟು ಬಳಿ ಹಾಕೋದು, ಬಳಿ ಒಡೆಯೋ ದಿವಸ ಬಳಿ ಹಾಕೋ ಕಾರ್ಯಕ್ರಮ ಮಾಡಿದ್ರು. ನಂತರ ಒಂದು ಹೋಮ ಮಾಡಿದ್ರು. ಆ ಹೋಮದಾಗ ಪಾರಿವಾಳ, ಒಂದು ಪಾರಿವಾಳ ಹಾರಿಸ್ಯಾರ. ಅಲ್ಲಿ ಏನತ್ತಂದ್ರೆ ಇವರ ದೇವದಾಸಿನೂ ಅಲ್ಲ, ಯಾರು ಇವರ ಒಂದು ವಿಶೇಷ ಮಹಿಳೆಯರ ಅಂತಂದು ಪಾರಿವಾಳ ಹಾರಿಸೋ ಮುಖಾಂತರ ಒಂದು ಕಾರ್ಯಕ್ರಮ ಮಾಡ್ಯಾರ. ಬಳಿ ಹಾಕೋ ದಿವಸ, ಬಳಿ ಒಡೆಯೋ ದಿವಸ ಬಳಿ ಹಾಕೋ ಕಾರ್ಯಕ್ರಮ ಮಾಡ್ಯಾರ. ಅದು ಯಾರಿಂದ? ಸ್ವಾಮೀಜಿಗಳು ಬಂದಿದ್ರು. ಸ್ವಾಮೀಜಿಗಳನ್ನ ಹೇಳಿದಾಗನ ದೇವದಾಸಿ ಆಗಿದಾರು. ಅದಕ್ಕಾಗಿನ ಅವ್ರು ಸ್ವಾಮೀಜಿಗಳು ಏನು ಹೇಳಿದರು, ನಾವು ಹೇಳಿದಾಗ ನೀವು ದೇವದಾಸಿ ಆಗಿದ್ರೆ ನಿಮ್ಮ ಕೊಳ್ಳಾಗ ಮುತ್ತದಾವು, ಈಗ ನಾವು ಹೇಳ್ತೇವೆ ಕೊಳ್ಳಾಗಿನ ಮುತ್ತು ತೆಗೀರಿ ನೀವು, ನಮ್ಮ ಜೋಳಿಗೆ ಒಳಗೆ ಹಾಕ್ರಿ, ಎಲ್ಲಮ್ಮ ಏನೋ ಕಾಡಿದ್ರು ನಮ್ಮನ್ನು ಕಾಡ್ಲಿ ಅಂತಂದು ಅವ್ರು ಹೇಳಿದಾಗ ಎಲ್ಲರೂ ಕೊಳ್ಳಾಗಿನ ಮುತ್ತೆಲ್ಲ ತೆಗೆದು ಅವ್ರ ಜೋಳಿಗೆ ಒಳಗೆ ಹಾಕಿದ್ರು. ಹಾಕಿದ ನಂತರ ನಮಗೂ ಏನಾಗಿಲ್ಲ, ಅವ್ರಿಗೂ ಏನಾಗಲಿಲ್ಲ. ನಂತರ ಆ ಒಂದು ಎಲ್ಲ ಕಾರ್ಯಕ್ರಮ ಯಲ್ಲಮ್ಮ ಗುಡ್ದಾಗ ಮಾಡಿದ್ರು. ಮತ್ತು 1995ದಾಗೂ ಕೂಡ ಪ್ರತಿಯೊಂದು ಹಳ್ಳಿ ಒಳಗೂ ಕೂಡ ಅದನ್ನು ಕಾರ್ಯಕ್ರಮ ಮಾಡಿದಾಗ ಆ ಕಾರ್ಯಕ್ರಮದಿಂದ ಒಳ್ಳೆ ಇಂಪ್ಯಾಕ್ಟ್ ಆಯ್ತು. ಆದ್ರೆ ಎಲ್ಲ ಜನ ಬದಲಾವಣೆ ಆದ ನಂತರ.